JBM TVಗೆ ಸ್ವಾಗತ. ನಾನು ವೀರೇಶ್ ಬೆಳಗೇರಿ. ದೇಶವೇ ಆಗಲಿ, ಒಂದು ಪಟ್ಟಣವೇ ಆಗಲಿ, ಅದರ ಆರ್ಥಿಕತೆ ಬೆಳೆಯಬೇಕಂದ್ರೆ ಅದಕ್ಕೆ ಮುಖ್ಯ ಕಾರಣ ಒಂದು ಸಂಸ್ಥೆಗಳಾಗಿರ್ಬೋದು, ವ್ಯಾಪಾರಸ್ಥರಾಗಿರ್ಬೋದು. ಅದಕ್ಕೆ ಒಂದು ಹೆಚ್ಚಿನ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ಬೇಕಂದ್ರೆ ಬ್ಯಾಂಕ್ಗಳ ಅವಶ್ಯಕತೆ ತುಂಬಾ ಇರುತ್ತದೆ. ಅದೇ ರೀತಿ ಇಂದು ರಾಮದುರ್ಗ ಪಟ್ಟಣದಲ್ಲಿ ಬ್ಯಾಂಕ್ ಆಫ್ ಬರೋಡ ಶಾಖೆಯನ್ನು ಲೋಕಾರ್ಪಣೆ ಮಾಡಿದರು. ಈ ಒಂದು ಕಾರ್ಯಕ್ರಮವನ್ನು ರಾಮದುರ್ಗ ಪಟ್ಟಣದ ತೇರ್ ಬಜಾರ್ನಲ್ಲಿರುವ ಗಾಂಧಿ ಚೌಕ್ ಎದುರುಗಡೆ ಇರುವ ದೂತ್ ಬಿಲ್ಡಿಂಗ್ನಲ್ಲಿ ಈ ಒಂದು ನೂತನ ಶಾಖೆಯನ್ನು ಇವತ್ತು ಲೋಕಾರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಬ್ಯಾಂಕ್ ಆಫ್ ಬರೋಡಾದ ರೀಜನಲ್ ಮ್ಯಾನೇಜರಾದ ಶ್ರೀಯುತ ಹರಿ ಅವರು ಹಾಗೂ ರಾಮದುರ್ಗ ಶಾಖೆಯ ಶಾಖಾ ವ್ಯವಸ್ಥಾಪಕರಾದ ಹನುಮಂತರಾಯ ಬಿರಾದರ್ ಅವರು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ರಾಮದುರ್ಗ ಪುರಸಭೆಯ ಮುಖ್ಯಾಧಿಕಾರಿಗಳಾದ I.K. Gudadari ಹಾಗೂ ರಾಮದುರ್ಗ ಪಟ್ಟಣದ ವೃತ್ತ ನಿರೀಕ್ಷಕರಾದ IR Pattan Shetty ಮತ್ತು ಯೋಗ ಗುರುಗಳಾದ RS Kotur ಹಾಗೂ ಖ್ಯಾತ ವೈದ್ಯರು, ಸಮಾಜ ಸೇವಕರಾದ ಶ್ರೀಮತಿ ಶಿವಲೀಲಾ ಕಂಬಿ ಹಾಗೂ ಗಣ್ಯ ವ್ಯಾಪಾರಸ್ಥರು, ಆ ಒಂದು ಬಿಲ್ಡಿಂಗ್ನ ಯಜಮಾನರಾದ ದೂತ್ ಸರ್ ಅವರು ಎಲ್ಲರೂ ಸೇರಿ ಜ್ಯೋತಿ ಬೆಳಗಿಸುವ ಮೂಲಕ ಈ ಒಂದು ಶಾಖೆಯನ್ನು ಇಂದು ಲೋಕಾರ್ಪಣೆಗೊಳಿಸಿದರು. ಬನ್ನಿ ವೀಕ್ಷಿಸೋಣ.
ಇಲ್ಲಿ ಸೇರಿರುವ ಎಲ್ಲ ಉದಾತ್ತ ಮನಸ್ಸಿನ ಹಿರಿಯರಿಗೆ, ಉಲ್ಲಾಸಭರಿತ ಯುವಕರಿಗೆ ಮತ್ತೊಮ್ಮೆ ನನ್ನ ನಮಸ್ಕಾರಗಳು. ಬ್ಯಾಂಕ್ ಆಫ್ ಬರೋಡಾ 1908 ಜುಲೈ 20 ಗುಜರಾತ್ ರಾಜ್ಯದಲ್ಲಿ ಇದು ಒಂದು ಜನ್ಮ ತಾಳಿರ್ತಕ್ಕಂಥ ಬ್ಯಾಂಕು. ಈ ಬ್ಯಾಂಕ್ ಆಫ್ ಬರೋಡಾವನ್ನು ಕಟ್ಟಿದ ಪುಣ್ಯಾತ್ಮರು ಬರೋಡಾ ಸಯ್ಯಾಜಿರಾವ್ ಗಾಯಕ್ವಾಡ 3 ಅಂತ ಹೇಳಿ ಇದು ಬ್ಯಾಂಕ್ ಆಫ್ ಬರೋಡಾವನ್ನು ಕಟ್ಟಿದವರು. 2019ರಲ್ಲಿ ನಮ್ಮ ಕರ್ನಾಟಕದ ಹೆಮ್ಮೆಯ ವಿಜಯ ಬ್ಯಾಂಕು ಮತ್ತು ಪಕ್ಕದ ಮಹಾರಾಷ್ಟ್ರದ ದೇನಾ ಬ್ಯಾಂಕು ಇವು ಮೂರೂ ಸೇರಿ 2019ರಲ್ಲಿ ಕೇಂದ್ರ ಸರ್ಕಾರ ಒಂದು ನಿರ್ಧಾರವನ್ನು ತೆಗೆದುಕೊಂಡು ವಿಲೀನವನ್ನು ಮಾಡಿತು. ಇನ್ನೊಂದು ಬ್ಯಾಂಕ್ ಆಫ್ ಬರೋಡಾದ ಒಂದು ಹೆಮ್ಮೆ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಕೊಲಂಬಿಯಾ ಯೂನಿವರ್ಸಿಟಿಗೆ ಉನ್ನತ ವ್ಯಾಸಂಗಕ್ಕಾಗಿ ಹೋಗ್ಬೇಕಾಗಿರುತ್ತೆ. ಆಗಿನ ಕಾಲದಲ್ಲಿ ಆರ್ಥಿಕವಾಗಿ ಅವರು ಸಬಲರಿರೋದಿಲ್ಲ. ಅವರಿಗೆ ಸ್ವತಃ ಬರೋಡಾ ಮಹಾರಾಜ ಸಯ್ಯಾಜಿರಾವ್ ಗಾಯಕ್ವಾಡ್ ಅವರು ಆರ್ಥಿಕ ಸಹಾಯವನ್ನು ಮಾಡಿ ಅವರಿಗೆ ಉನ್ನತ ವ್ಯಾಸಂಗವನ್ನು ಕೊಡೋದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಅತ್ಯಂತ ಪ್ರಾತಸ್ಮರಣೀಯ ವ್ಯಕ್ತಿ ಈ ಬ್ಯಾಂಕ್ ಅನ್ನು ಕಟ್ಟಿದ್ದು ಅತ್ಯಂತ ಹೆಮ್ಮೆ ಅಂತ ಅನ್ಬೋದು. ತದನಂತರ ನಿಮಗೆಲ್ಲ ಗೊತ್ತಿದೆ, 1969ರಲ್ಲಿ ಈ ದೇಶ ಕಂಡ, ಈ ಜಗತ್ತು ಕಂಡ ಧೀಮಂತ ಪ್ರಧಾನಮಂತ್ರಿಗಳು ಶ್ರೀಮತಿ ಇಂದಿರಾ ಗಾಂಧಿ ಅವರು 1969ರಲ್ಲಿ ಒಂದು ದಿಟ್ಟ ಹೆಜ್ಜೆಯನ್ನು ತಗೊಂಡು ರಾಷ್ಟ್ರೀಕರಣ ಮಾಡಿದ, ಬ್ಯಾಂಕ್ಗಳ ರಾಷ್ಟ್ರೀಕರಣ. ಆ ರಾಷ್ಟ್ರೀಕರಣ ಮಾಡಿದಾಗ ಬ್ಯಾಂಕ್ ಆಫ್ ಬರೋಡಾ ಮೊದಲನೇ ಸಾಲಿನಲ್ಲಿ ರಾಷ್ಟ್ರೀಕರಣವಾದ ಬ್ಯಾಂಕು ಆಗಿ ಇತಿಹಾಸದ ಪುಟಗಳಲ್ಲಿ ಸೇರಿತು. ತದನಂತರ 1980ರಲ್ಲಿ ಮತ್ತೆ ಇಂದಿರಾ ಗಾಂಧಿಯವರು 6 ಬ್ಯಾಂಕ್ಗಳಿಗೆ ರಾಷ್ಟ್ರೀಕರಣ ಮಾಡಿದರು. ಅವಾಗ 20 ರಾಷ್ಟ್ರೀಕೃತ ಬ್ಯಾಂಕ್ಗಳಾದವು. ತದನಂತರ ಇತ್ತೀಚಿನ ಕೇಂದ್ರ ಸರ್ಕಾರ 2014ರಲ್ಲಿ ಬಂದ ನಂತರ ಏನ್ ಮಾಡಿದ್ರು ಅಂದ್ರೆ, ಪ್ರೈವೇಟ್ ಸೆಕ್ಟರ್ ಬ್ಯಾಂಕ್ಗಳಿಗೆ ಕಾಂಪಿಟೇಷನ್ ಕೊಡಬೇಕು, ಅಂದ್ರೆ ಸಬಲರಾಗಬೇಕು ನಾವು ಪ್ರೈವೇಟ್ ವ್ಯಕ್ತಿ ಹಂಗಾಗಿ ಅಂತ ಹೇಳಿ ವಿಲೀನ ಮಾಡುವ ಪ್ರಕ್ರಿಯೆಗೆ ಚಾಲನೆ ಕೊಟ್ಟರು. ಅವಾಗ ಮೊದಲೇ ಪ್ರಾರಂಭದಲ್ಲಿ ವಿಲೀನ ಆಗಿದ್ದು State Bank of India, State Bank of Mysore, State Bank of Trivandrum, ಇವೆಲ್ಲ ಮೂರು ಬ್ಯಾಂಕ್ಗಳು ಕೂಡಿ ವಿಲೀನ ಆದವು. ಅದರ ಜೊತೆ ಸುಮಾರಷ್ಟು ಬ್ಯಾಂಕ್ಗಳು ವಿಲೀನ ಆದವು. ತದನಂತರ ಎರಡನೇ ಹಂತದಲ್ಲಿ ವಾಣಿಜ್ಯ ರಾಜಧಾನಿಗೆ ಹತ್ತಿರವಿರುವ ಗುಜರಾತ್ನ ಈ ಒಂದು ಒರಿಜಿನೇಟೆಡ್ ಬ್ಯಾಂಕ್ ಆದ ಬ್ಯಾಂಕ್ ಆಫ್ ಬರೋಡ ಜೊತೆ ನಮ್ಮ ಕರ್ನಾಟಕದ ಜೀವನಾಡಿ, ಮಂಗಳೂರಿನ ಜೀವನಾಡಿ, ಮಂಗಳೂರಿನ ಬಹಳಷ್ಟು ಜನರಿಗೆ, ಕರ್ನಾಟಕದ ಬಹಳಷ್ಟು ರೈತಾಪಿ ವರ್ಗದವರಿಗೆ, ವಿಶೇಷವಾಗಿ ರೈತರಿಗೋಸ್ಕರ ಕಟ್ಟಿದಂತ ವಿಜಯ ಬ್ಯಾಂಕು ಬ್ಯಾಂಕ್ ಆಫ್ ಬರೋಡಾದೊಂದಿಗೆ ವಿಲೀನವಾಗಿ ಇತಿಹಾಸದ ಪುಟಗಳಲ್ಲಿ ಸೇರಿದ್ದು ತಮಗೆಲ್ಲರಿಗೂ ಗೊತ್ತಿರುವ ವಿಚಾರ. ಸರ್, ಇಷ್ಟೇ ತಮ್ಮ ಹತ್ರ ನಾನು ಇಷ್ಟೇ ವಿನಂತಿ ಮಾಡ್ಕೋತಿದ್ದೀನಿ. ರಾಷ್ಟ್ರೀಕೃತ ಬ್ಯಾಂಕ್ಗಳ ಮೂಲ ಉದ್ದೇಶ ಗ್ರಾಹಕರ ಸೇವೆಯನ್ನು ಕೊಡುವುದು. ಗ್ರಾಹಕರಿಗೆ ನಾವು ಬಂಧುಗಳಂತ ಕರಿತೀವಿ. ಹೇಗೆ ಮೇಡಮ್ ಅದರ ಒಳ್ಳೆ ಡಾಕ್ಟರು ರೋಗಿಗಳಿಗೆ ಅವ್ರ ಬಂಧುಗಳು, ಆಮೇಲೆ ನನ್ನ ಮಮಕಾರ ಮಾಡುವ ನನ್ನ ಬಂಧುಗಳು ಅಂತ ಕರೀತಾರೆ. ಪೇಷಂಟು, ಕ್ಲೈಂಟು, ಕಸ್ಟಮರು ಅಂತ ಕರೆದಿಲ್ಲ. ಇತ್ತೀಚಿನ ದಿನಗಳಲ್ಲಿ ಕಸ್ಟಮರ್ ಅನ್ನೋದು ಬಂದಿದೆ, ಡಾಕ್ಟರ್ ಹತ್ರನೂ ಬಂದಿದೆ. ನಾನು ವಿಶೇಷವಾಗಿ ಬ್ಯಾಂಕಿನವರು, ನಾವು ಈ ಭಾಗದವರು ಇರೋ ಸಂಬಂಧ ಎಂದೂ ಕಸ್ಟಮರ್ ಅಂತ ಕರೋಲ್ಲ, ಗ್ರಾಹಕ ಬಂಧುಗಳಂತ ಕರಿತೀವಿ. ನಾವು ಹೇಳಬೇಕು, ಬ್ಯಾಂಕ್ ಆಫ್ ಬರೋಡ ಸೇವೆಯನ್ನು ಕೊಡುವುದರಲ್ಲಿ ಅಗ್ರಗಣ್ಯ ಬ್ಯಾಂಕ್ ಆಗಿ ಕಾರ್ಯನಿರ್ವಹಿಸ್ತಾ ಇದೆ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ. ಆಮೇಲೆ ನೀವೆಲ್ಲ ಅನ್ಕೋಬಹುದು, ಏನ್ ಸರ್ ಬ್ಯಾಂಕ್ ಆಫ್ ಬರೋಡಾದಲ್ಲಿ FD ಇಟ್ಟರೆ ಅದಕ್ಕೆ ರೇಟ್ ಆಫ್ ಇಂಟ್ರೆಸ್ಟ್ ಕಡಿಮೆ ಇರುತ್ತೆ, ಹಿಂಗಾಗಿ ಪ್ರೈವೇಟ್ ಯಾವ್ದಾರೆ ಸೊಸೈಟಿಯಲ್ಲಿ ಎಲ್ಲರೇ ಇಟ್ಟರೆ ಜಾಸ್ತಿ ಸಿಗುತ್ತೆ, ಡಬಲ್ ಆಗುತ್ತೆ ಅಂತ ನೀವೆಲ್ಲ ಹೇಳ್ಬೋದು. ಅದನ್ನು ನಾನು ಒಪ್ತೀನಿ. ಬಟ್ ನಾವು ಹೇಳೋದು ಉದ್ದೇಶ ಇಷ್ಟೇ, ಹೀಗೆ ಎಲ್ಲರೂ ವಿಚಾರ ಮಾಡಿದ್ರೆ ಸುಮಾರು 24 ಲಕ್ಷ 23 ಲಕ್ಷ ಕೋಟಿ ಬಿಸ್ನೆಸ್ ಇದೆ ಬ್ಯಾಂಕ್ ಆಫ್ ಬರೋಡದು. ಅದರಲ್ಲಿ ಅರ್ಧಕ್ಕಿಂತ ಹೆಚ್ಚು ಜನ, ಹೆಚ್ಚು ಕೋಟಿಗಳಲ್ಲಿ, ಲಕ್ಷ ಕೋಟಿಗಳಲ್ಲಿ FDನೇ ಇದೆ. ನಿಮ್ಮಂತ ಹಿರಿಯರು, ಆಮೇಲೆ ದೇಶದ ಬಗ್ಗೆ ವಿಚಾರ ಮಾಡುವ ಚಿಂತನೆ ಇರೋ ವ್ಯಕ್ತಿಗಳು ಬ್ಯಾಂಕಲ್ಲಿ ದುಡ್ಡು ಇಟ್ಟಿದ್ದಾರೆ ಅಂತೇಳಿ ಭಾರತ ದೇಶದ ಆರ್ಥಿಕತೆ ಜಗತ್ತಿಗೆ ಮಾದರಿಯಾಗಿದೆ. ಮೊದಲನೇದಾಗಿ ಈ ದೇಶದ GDPಯಲ್ಲಿ ಪ್ರತಿಶತ 75ಕ್ಕಿಂತ ಹೆಚ್ಚಾಗಿ ಕಾಂಟ್ರಿಬ್ಯೂಷನ್ ಕೊಡೋರು ರೈತಾಪಿ ವರ್ಗದವರು. ಅವರಿಗೆ ನಾನು ಅಭಿನಂದನೆ ತಿಳಿಸಕ್ಕೆ ಇಷ್ಟಪಡ್ತೀನಿ. ಅವರು ನಿಜವಾಗ್ಲೂ ಬ್ಯಾಂಕಿನ ಜೀವನಾಡಿಗಳು. ಆಮೇಲೆ ಒಂದು ಸರ್ವೆ ಪ್ರಕಾರ ಬ್ಯಾಂಕಿನಲ್ಲಿ ಎಷ್ಟು ಗೌರ್ಮೆಂಟ್ ಸರ್ವೆ ಪ್ರಕಾರ ಎಷ್ಟು ಗೋಲ್ಡ್ ಇದೆಯಲ್ಲ, 3 ಪಟ್ಟಿದ್ರೆ ಬ್ಯಾಂಕಲ್ಲಿ ಅದರದ್ದು 15 ಪಟ್ಟು ಬಂಗಾರವನ್ನು ಬ್ಯಾಂಕಿನಲ್ಲಿ ಇಟ್ಟಿದ್ದಾರೆ ಎಲ್ಲ ರೈತರು, ವ್ಯಾಪಾರಸ್ಥರು, ಹೆಚ್ಚು ವಿಶೇಷವಾಗಿ ರೈತರು. ಅದರಿಂದ ಆ ದುಡ್ಡು ಚಲಾವಣೆ ಆಗ್ತಾ ಇದೆ. ಇದರಲ್ಲಿ ರೈತರ ಪಾತ್ರ ಬಹಳಷ್ಟು ಮುಖ್ಯ ಇದೆ. ಆಮೇಲೆ ಇನ್ನೊಂದು ಹೇಳ್ಬೋದು, ಇಂದಿರಾ ಗಾಂಧಿ ಅವರು ರಾಷ್ಟ್ರೀಕೃತ ಬ್ಯಾಂಕ್ ಮಾಡ್ಯಾರ ಅಂತೇಳಿ ಎಲ್ಲರೂ ಆರ್ಥಿಕತೆಯ ದಿಟ್ಟ ಹೆಜ್ಜೆಯನ್ನಿಟ್ಟು ಸಬಲರಾಗಿದ್ದೀವಿ ಅಂತೇಳಿ ಒಪ್ಕೊಳ್ಳುವಂತೆ ಮಾತು. ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ನಾವು ಜೀರೋ ಬ್ಯಾಲೆನ್ಸ್ ಅಲ್ಲಿ ಅಕೌಂಟ್ ಓಪನ್ ಮಾಡ್ತೀವಿ, 500ರಲ್ಲಿ ಅಕೌಂಟ್ ಓಪನ್ ಮಾಡ್ತೀವಿ, 1000ರಲ್ಲಿ ಅಕೌಂಟ್ ಓಪನ್ ಮಾಡ್ತೀವಿ, 1500ರಲ್ಲಿ ಓಪನ್ ಮಾಡ್ತೀವಿ, 2000ರಲ್ಲಿ ಮಾಡ್ತೀವಿ. ಇಲ್ಲಿ ಏನದಂದ್ರೆ ಡೆಮೋಕ್ರೆಟಿಕ್ ಮ್ಯಾನರ್, ಪ್ರಜಾಪ್ರಭುತ್ವ ಮಾದರಿಯಲ್ಲಿ ಕಾರ್ಯನಿರ್ವಹಿಸುವ ಬ್ಯಾಂಕ್ಗಳು ದೇಶದಲ್ಲಿ ಯಾವಾದ್ರೂ ಇದಾವಂದ್ರೆ ಅವು ರಾಷ್ಟ್ರೀಕೃತ ಬ್ಯಾಂಕ್ಗಳು.
ಕೆಲವೊಂದು ಬ್ಯಾಂಕ್ಗಳಲ್ಲಿ 10,000 5,000 ಇಡ್ರಿ, ಅಷ್ಟಿಟ್ರೆ ಅಕೌಂಟ್ ಓಪನ್ ಮಾಡ್ತೀವಿ ಅಂತ ಹೇಳ್ತಾರೆ. ಇಲ್ಲಿ ಯಾವುದು ಕಂಡೀಷನ್ ಇಲ್ಲ. ಆಮೇಲೆ ಇಲ್ಲಿ ಇಟ್ಟಿರ್ತಕ್ಕಂಥ ದುಡ್ಡು ಒಂದು ಪುಣ್ಯದ ಕೆಲಸಕ್ಕೆ ನೀವು ಇಟ್ಟಿರ್ತಕ್ಕಂಥ ದುಡ್ಡು ವಿನಿಯೋಗ ಆಗುತ್ತೆ. ಇವಾಗ ದೇಶದಲ್ಲಿ ರೈಲ್ವೆ ಪ್ರಾಜೆಕ್ಟ್ಗಳು ನಡೀತಾ ಇದ್ದಾವೆ, ವಿಮಾನಯಾನದ ಪ್ರಾಜೆಕ್ಟ್ಗಳು ನಡೀತಾ ಇದ್ದಾವೆ, ಭೂ ಹೆದ್ದಾರಿಯ ಪ್ರಾಜೆಕ್ಟ್ಗಳು ನಡೀತಾವೆ. ನೀವೆಲ್ಲರ ಇತ್ತೀಚೆಗೆ ಕೇಳಿದ್ರೆ ಜಲಜೀವನ ಮಿಷನ್ ಅಂತೇಳಿ ಪ್ರತಿಯೊಂದು ಹಳ್ಳಿಯಲ್ಲಿ ಅವ್ರ ಮನೆ ಬಾಗಿಲಿಗೆ ನೀರು ಬರ್ತಾ ಇದೆ. ಇದು ಎಲ್ಲ ದುಡ್ಡನ್ನು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿರುವ ದುಡ್ಡನ್ನು ಗೌರ್ಮೆಂಟ್ ಆಫ್ ಇಂಡಿಯಾ ವಿನಿಯೋಗ ಮಾಡ್ತಾ ಇದೆ. ನಿಮಗೆ ಗೊತ್ತಿರಲಿ, ಹನಿ ಹನಿ ಕುಡಿದ್ರೆ ಹಳ್ಳ, ತೆನೆ ತೆನೆ ಕುಡಿದ್ರೆ ರಾಸಿ ಅಂತ ಹೇಳ್ತೀವಲ್ಲ, ನಿಮ್ಗೆ ಅನಿಸ್ಬೋದು ಏನಪ್ಪಾ ನಾವು ಒಬ್ಬರೇ FD ಇಟ್ಟರೆ ಇದು ಹೆಂಗಾಗತ್ತೆ, ಹೆಂಗ್ ನಡೀತಾ, ಯಾರು ಇಡೋರು ಇಡ್ತಾರ ಅಂತ ಅನ್ಬೋದು. ದಯವಿಟ್ಟು ಕುಂದ್ರಬೇಕು ವಿದ್ಯಾರ್ಥಿಗಳು.
ನಮ್ಮ ಬಿಜಾಪುರ ಡಿಸ್ಟಿಕ್ನವ್ರ ಒಂದು ಪ್ರತೀತಿ ಐತಿ. ಏನಪ್ಪಾ ಅಂದ್ರೆ ಬಿಜಾಪುರದವ್ರಂದ್ರೆ ಒಂದಿಷ್ಟು ಮಾತು ಭಾಳ ಒರಟ ಅಂಥೇಳಿ ಅದನ್ನು ಒಪ್ತೀನಿ ನಾನು. ಯಾವ ಊರಿಗೆ ಹೋಗಿ ಹೇಳಿದ್ರು ಆ ಮಾತನ್ನು ಒಪ್ತೀನಿ ನಾನು. ನಮ್ಮ ಮಾತು ಒರಟಿರ್ಬೋದು, ಬಟ್ ನಮ್ಮ ಮನಸ್ಸು ಮಾತ್ರ ಎಂದೂ ಒರಟಿರಂಗಿಲ್ಲ. ಇಷ್ಟನ್ನು ಮಾತ್ರ ನಾನು ನಿಮ್ಗೆ ಹೇಳಬಲ್ಲೆ. ನಾನು ರಾಮದುರ್ಗಕ್ಕೆ ಬರ್ಬೇಕಂದ್ರೆ, ಯಾಕಂದ್ರೆ ಬಿಜಾಪುರದವ್ರು ಬರೀ ಬಿಸಿಲಾಗ ಅಡ್ಡಾಡಿದ ಮಂದಿ ನಾವು. ಅದರೊಳಗೆ ನಾನು ಬಿಜಾಪುರ ಡಿಸ್ಟಿಕ್ನೊಳಗೆ ಇಂಡಿ ಮತ್ತು ಸಿಟಿಯಲ್ಲಿ ಸರ್ವಿಸ್ ಮಾಡಿದವ. ಹಿಂಗಾಗಿ ನಮ್ಮದೇ ಆದ ಒಂಥರದ್ದು ಕಲ್ಚರ್ ನನಗೆ. ನಾ ರಾಮದುರ್ಗ ಹೆಂಗೈತೋ ಏನೋ, ಈ ಊರ ದಾರಿನೂ ಗೊತ್ತಿರಲಿಲ್ಲ ನನಗೆ. ಇಲ್ಲಿಗೆ ಈ ಊರಿಗೆ ಬಂದು ನಾ CPI ಆಗಿ ಜಾಯಿನ್ ಆಗುವವರೆಗೆ ಈ ಊರ ದಾರಿ ಎಂಥದೈತೋ ಗೊತ್ತಿಲ್ಲ. ಯಾಕಂದ್ರೆ ನಾನು ಕಲಿಯಕ್ಕೆ ಧಾರವಾಡಕ್ಕದು ಹೋಗಿದ್ನಿ ಅಂದ್ರೆ ನನಗೆ ಗೊತ್ತಾಗಿರ್ತಿತ್ತು. ನಾ ಕಲೀಲಕ್ಕೇನು ಧಾರವಾಡಕ್ಕೆ ಹೋಗಲಿಲ್ಲ. ನಮ್ಮೂರೊಳಗೆ ನನಗೆ ಒಳ್ಳೆ ಎಜುಕೇಷನ್ ಸಿಕ್ಕಿದ್ದಕ್ಕೆ ನಾನು ಹೋಗಲಿಲ್ಲ. ಆಮೇಲೆ ಮೇಲಾಗಲ್ಲಿ ನಮ್ದು ಚಾಣಕ್ಯ ಕರಿಯರ್ ಅಕಾಡೆಮಿ ಅಂತ ಐತಿ, ಅಲ್ಲಿರ್ತಕ್ಕಂಥ ಬಿರಾದರ್ ಸರ್ ನನ್ನ ಗುರುಗಳು, ಆ ನನ್ನ ಗುರುಗಳ ಈ ಹನುಮಂತರಾಯರ ಗುರುಗಳು. ಹಿಂಗಾಗಿ ಅಲ್ಲೊಬ್ಬ ನಮ್ಮ ಶಿಷ್ಯ ಅದಾನ, ಹೋಗಿ ಭೇಟಿ ಆಗಪ್ಪ ಅನ್ನೋಣ. ಇವರು ಬಂದು ನನಗೆ ಭೇಟಿ ಆದರೆ ಭಾಳ ಖುಷಿ ಆಗುತ್ತೆ. ನಮ್ಮ ಜಿಲ್ಲೆಯವರೇ ಒಬ್ಬ ಮನುಷ್ಯ ಬಂದು ಈ ಬ್ಯಾಂಕಿನ ವ್ಯವಸ್ಥಾಪಕರಾಗಿದ್ದಾರೆ, ಹೆಮ್ಮೆ ವಿಷಯ. ಇಲ್ಲಿವರೆಗೆ ಸಾಕಷ್ಟು ವಿಷಯಗಳನ್ನು ಮಾತಾಡಿದ್ದಾರೆ. ಬ್ಯಾಂಕ್ ಆಫ್ ಬರೋಡಾದ ಫೆಸಿಲಿಟಿ ಏನೇನೈತಿ, ಚೆನ್ನಾಗೈತಿ ಅನ್ನೋದ್ರ ಬಗ್ಗೆ ಮಾತಾಡ್ಯಾರ. ದಯವಿಟ್ಟು ನಾನು ಒಂದು ರಿಕ್ವೆಸ್ಟನ್ನು ಏನು ಮಾಡ್ತೀನಿ ಅಂದ್ರೆ, ಪ್ರತಿಯೊಬ್ಬ ವ್ಯಕ್ತಿಗೆ ಬಡವನಿಂದ ಅಗರ್ಭ ಶ್ರೀಮಂತನವರೆಗೂ ಕೂಡ ಆರ್ಥಿಕ ಸಹಾಯ ಅನ್ನೋದು ಬೇಕೇ ಬೇಕು. ಯಾರಿಗೆ ಬ್ಯಾಡ ಹೇಳ್ರಿ, ಈಗ ಸಾಕಷ್ಟು ಶ್ರೀಮಂತರು ಇಲ್ಲಿ ಬಂದಿರಿ, ಬಂದವರು ನೀವು ಯಾರೂ ಬಿಟ್ಟಿಲ್ಲ. ಏನು ಮಾಡಿರಿ, ಯಾವುದೋ ಒಂದು ಮೂಲದೊಳಗೆ ನೀವು ಬ್ಯಾಂಕಿಗೆ ಹೋಗಿ ನಿಮ್ಮ ಅವಶ್ಯಕತೆಗೆ ತಕ್ಕಂಥ ಒಂದು ಲೋನ್ಗಳನ್ನು ಪಡ್ಕೊಂಡವರೇ ಇದ್ದೀರಿ. ಯಾರೂ ನಾ ಬ್ಯಾಂಕ್ ಲೋನ್ ಮಾಡಿಲ್ಲ ಅನ್ನಂತವ ಈ ಕೂತವ್ರೊಳಗೆ ಒಬ್ಬನೂ ಸಿಗಲಕ್ಕಿಲ್ಲ. ಎಲ್ಲರೂ ಮಾಡಿರ್ತೀವಿ, ಯಾವುದೋ ಒಂದೊಂದು ರೂಪದಲ್ಲಿ ಅವಶ್ಯಕತೆಗೆ ತಕ್ಕಂತ ಮಾಡಿರ್ತೀವಿ. ನಾನು ಒಂದು ಹನುಮಂತರಾಯ್ ಬಿರಾದರ್ ಅವ್ರಿಗೆ ಏನು ಹೇಳಕ್ಕೆ ಇಚ್ಛಪಡ್ತೀನಿ ಅಂತಂದ್ರೆ, ನಾವು ಹೆಂಗೆ ನಮ್ಮ ಬಿಜಾಪುರದೊಳಗೆ ಇಂಡಿ ತಾಲೂಕಿನ ಜನ ಪರಿಶುದ್ಧ ಮನಸ್ಕರು ಅಂತ ಕರಿತೀವಿ. ನಮ್ಮ ಜಿಲ್ಲಾದಾಗ ನಾವು ಕರೆಯೋದು. ಮಂದಿಗೆ ನೋಡಕ್ಕೆ ಹೊರಟ್ಕೊಂಡ್ರು ಅತಿ ಒಳ್ಳೆ ಮನುಷ್ಯನವ್ರ ಮಂದಿ ಎಲ್ಲಿದ್ದಾರೆ ಅಂದ್ರೆ ಇಂಡಿ ತಾಲೂಕಿನಾಗ ಅದಾರ ಅಂತೀವಿ. ಅದೇ ರೀತಿ ನಮ್ಮ ಬೆಳಗಾವಿ ಜಿಲ್ಲೆಯೊಳಗೆ ಏನಾದರೂ ನಿಮ್ಗೆ ಅತಿ ಹೃದಯವಂತರು ಪರಿಶುದ್ಧ ಮನಸ್ಕರು ಏನಾರು ಅದಾರ ಅಂದ್ರೆ ಅದು ಇರುವುದು ರಾಮದುರ್ಗದೊಳಗೆ ಮಾತ್ರ. ನಾನು ಕಂಡ್ಕೊಂಡಂಗೆ ಅಂಥ ಒಳ್ಳೆ ಮನಸ್ಸಿರ್ತಕ್ಕಂಥ ಜನರ ಊರಾಗ ನೀವು ತಮ್ಮ ಬ್ಯಾಂಕನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀರಿ. ತಾವು ನಿಜವಾಗ್ಲೂ ನಾನೊಂದು 2-3 ವರ್ಷ ನೌಕರಿ ಮಾಡೀನಿ, ಹೊಂಟಿ ನಾನು ಇನ್ನೊಂದು ಭಾಳ ಆದ್ರೆ ಒಂದು ತಿಂಗಳು ಇರ್ತೀನಿ ನಾನು. ಬಟ್ ನೀವು ಸುಮಾರು ಒಂದು 5-6 ವರ್ಷಗಟ್ಟಲೆ ಇಲ್ಲೇ ಇರ್ತೀರಿ ನೀವು. ಇಂಥ ಹೃದಯವಂತರು ನಿಮ್ಮ ಮುಂದಿನ ಸರ್ವಿಸ್ನಾಗ ಏನು ನನ್ನ ಅಂದಾಜು ನಿಮಗೆ ಸಿಗ್ಲಾಕಿಲ್ಲ. ಅದಕ್ಕೆ ಇಂಥ ಹೃದಯವಂತರು ಸಿಕ್ಕಾರ ಇವ್ರಿಗೊಂದು ಒಳ್ಳೆ ಆರ್ಥಿಕ ಸಹಾಯವನ್ನು ಕೊಡ್ರಿ. ಅಂಥವ್ರಿಗೆ ಸಹಾಯ ಕೊಡ್ಬೇಕಂದ್ರೆ ಕೆಲವೊಂದಿಷ್ಟು ಚೀಟರ್ಸ್ ಅದಾರ, ದಯವಿಟ್ಟು ಅವ್ರಿಗೆ ರಿಜೆಕ್ಟ್ ಮಾಡ್ರಿ, ನಾವೇನು ಬ್ಯಾಡ ಅನ್ನಂಗಿಲ್ಲ. ಬಟ್ ಒಂದು ಅವಶ್ಯಕತೆ ಇರ್ತಕ್ಕಂಥ ಜನ ಭಾಳ ಅದಾರ. ಆಮೇಲೆ ಮೇಲಾಗಿ ನೋಡ್ರಿ ನೀವು ಒಂದೊಂದು ಡಿಸ್ಟಿಕ್ನ್ಯಾಗ ಒಂದೊಂದು ಊರುಗಳಿಗೆ ಹಿಂದುಳಿದ ಊರುಗಳು ಹಿಂದುಳಿದ ಊರುಗಳು ಅಂತ ಹಣಿಪಟ್ಟಿ ಕೊಟ್ಟಾರ. ಯಾಕೆ ಎದಕ್ಕೆ ಕೊಟ್ಟಾರ ಅಂತಂದ್ರೆ ಆ ಊರಾಗಿನ ಮಂದಿಗೆ ಆರ್ಥಿಕವಾಗಿ ಸಬಲರಾಗ್ಲಾರ್ದಕ್ಕೆ ಹಿಂದುಳಿದವ್ರು ಅಂತ ಕೊಟ್ಟಾರ. ಈಗ ನಿಮ್ಮ ಬೆಳಗಾಂ ಡಿಸ್ಟಿಕ್ನೊಳಗನು ರಾಮದುರ್ಗ ತಾಲೂಕನ ಏನಂತಾರೆ ಎಲ್ಲರೂ, ಏ ಹಿಂದುಳಿದ ತಾಲೂಕು ಹಿಂದುಳಿದ ತಾಲೂಕು. ಜನ ಕೆಟ್ಟವ್ರಲ್ಲ, ಜನ ಒಳ್ಳೆಯವರು, ಜನರ ಮನಸ್ಸು ಒಳ್ಳೆಯದು. ಬಟ್ ಆರ್ಥಿಕವಾಗಿ ಇವರ ಸಬಲರ ಆಗದೇ ಇರೋದಕ್ಕೆ ಹಿಂದುಳಿದವರು ಅಂತಕ್ಕಂಥ ಒಂದು ಹೆಸರೈತಿ. ಅದಕ್ಕೆ ನನ್ನ ಒಂದು ಏನು ವಿನಂತಿ ಅಂದ್ರೆ, ಯಾಕಂದ್ರೆ ನನಗೆ ನನ್ನ ಕಾನ್ಫಿಡೆಂಟೂ ಐತೆ. ಯಾಕಂದ್ರೆ ಹನುಮಂತರಾಯ ಬಿರಾದರ ನಮ್ಮ ಪಕ್ಕದ ಊರಾಗಿನ ಬ್ಯಾಂಕಿನಾಗ ಮ್ಯಾನೇಜರ್ ಆಗಿ ಒಳ್ಳೆ ಹೆಸರು ಮಾಡಿ ಬಂದರು ಅವ್ರು. ನಮ್ಮ ಬೆಳ್ಳುಬ್ಬಿ ಅಂತ ನಮ್ಮ ಊರಿಂದ ಒಂದು 15-20 ಕಿಲೋಮೀಟರ್ನಾಗ ಊರೈತೆ ಅದು. ಒಳ್ಳೆ ಬ್ಯಾಂಕ್ ಮ್ಯಾನೇಜರ್ ಅಂತೇಳಿ ಎಲ್ಲ ಮ್ಯಾಕ್ಸಿಮಮ್ ರೈತರ ಪರವಾಗಿ ಕೆಲಸ ಮಾಡಿ ಅಲ್ಲಿರ್ತಕ್ಕಂಥ ಸುತ್ತಮುತ್ತಲಿನ ಎಲ್ಲ ರೈತರ ಮನಸ್ಸನ್ನು ಗೆದ್ದು ನಿಮ್ಮೂರಿಗೆ ಬಂದಾರ ಅವ್ರ. ಈ ಮನುಷ್ಯನ ಹಂಗೆ ಬಿಡಬೇಡ್ರಿ ನೀವು, ಪಕ್ಕ ಉಪಯೋಗ ತೊಗೊಂಡೇ ಬಿಡ್ಬೇಕು ನೀವು. ಇಲ್ಲಿಂದ ಇವ್ರ ವರ್ಗಾಗಿ ಬೇರೆ ಬ್ಯಾಂಕಿಗೆ ಹೋಗೋದ್ರಾಗ ಈ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ರೈತರು ಮ್ಯಾಕ್ಸಿಮಮ್ ದಯವಿಟ್ಟು ಹನುಮಂತರಾಯ ಬಿರಾದರ್ ಅಂತಕ್ಕಂಥ ಒಂದು ವ್ಯಕ್ತಿಯಿಂದ ಒಂದು ಒಳ್ಳೆ ಕೆಲಸ ತೋಡ್ರಿ, ಆರ್ಥಿಕವಾಗಿ ಸಹಾಯವನ್ನು ತೋಡ್ರಿ. ಇವರಿಂದ ಸಹಾಯವನ್ನು ತಗೊಂಡು ನಮ್ಮಲ್ಲಿರ್ತಕ್ಕಂಥ ರೈತರು, ಆಮೇಲೆ ನಿರ್ಗತಿಕರು, ಬಡವರು ಯಾರ್ದಾರ ಅವ್ರಿಗೆಲ್ಲರಿಗೆ ಅನುಕೂಲ ಆಗಲಿ. ಆಮೇಲೆ ಇನ್ನೊಂದು ಏನು ಹೇಳ್ತೀನಿ ಅಂತಂದ್ರೆ, ಬ್ಯಾಂಕಿಂಗ್ ಸೆಕ್ಟರ್ ಇವತ್ತು ಸಾಕಷ್ಟು ನೆಟ್ ಬ್ಯಾಂಕಿಂಗು, ಆನ್ಲೈನ್ ಬ್ಯಾಂಕಿಂಗು ನೂರೆಂಟೆಲ್ಲ ಹೊಸ ಹೊಸದನ್ನು ತಂದು ಏನಾಗೈತಿ, ಯಾವುದೋ ಒಂದು ಮೂಲೆಯಲ್ಲಿ ಸಾಕಷ್ಟು ಜನ ಇವತ್ತು ದುಡ್ಡನ್ನು ಕಳ್ಕೊಳಕತ್ತಾರೆ. ಅದಕ್ಕೆ ನಂದೊಂದು ಏನು ವಿನಂತಿ ಅಂದ್ರೆ, ಕೆಲವು ಇಲ್ಲೇ ರಾಷ್ಟ್ರೀಕೃತ ಬ್ಯಾಂಕ್ಗಳೊಳಗೂ ಕೂಡ ಕೆಲವೊಂದು ಸಾರಿ ಅವರ OTPಗಳನ್ನು ಶೇರ್ ಮಾಡಲಾರ್ದ ದುಡ್ಡುಗಳ ಟ್ರಾನ್ಸಾಕ್ಟ್ ಆಗಿರ್ತಕ್ಕಂಥ ಉದಾಹರಣೆಗಳದಾವ. ಅಂಥ ಪ್ರಕರಣಗಳು ಕೂಡ ನಮ್ಮಲ್ಲಿ ರಿಜಿಸ್ಟರ್ ಆಗ್ಯಾವ. ಆದಷ್ಟು ನಿಮ್ಮ ಬರೋಡಾ ಬ್ಯಾಂಕ್ನಲ್ಲಿ ಅದೊಂದು ಸೇಫ್ ಇರ್ಬೇಕು. ಏನಪ್ಪಾ ಅಂತಂದ್ರೆ, ಯಾವುದೇ ರೀತಿ ಮಾಹಿತಿಯನ್ನು ನಾವು ಶೇರ್ ಮಾಡ್ಲಾರ್ದನು ಅಮೌಂಟ್ ಕಟ್ಟಾಗಬಾರ್ದು.
ಮಾಹಿತಿಯನ್ನು ನಾವು ಶೇರ್ ಮಾಡಿ ನಮ್ಮ ಹಣದ ಬಗ್ಗೆ ನಾವು ನೆಗ್ಲೆಕ್ಟ್ ಮಾಡಿದಾಗ ಕಟ್ಟಾಗಲಿ ಬೇಡ ಅಂತಲ್ಲ. ನಾನು ನಿಮಗೆ ಸಾಕಷ್ಟು ಇಲ್ಲಿ ಆಗಿರ್ತಕ್ಕಂಥ ಒಂದು ನಿಮಗೆ ಕಂಪ್ಲೇಂಟ್ಗಳನ್ನು ನಿಮಗೆ ಹೇಳಬಲ್ಲೆ ನಾನು. ಅದನ್ನೊಂದು ದಯವಿಟ್ಟು ಸೇಫ್ ಮಾಡಿರಿ. ಯಾಕೆ ಸೇಫ್ ಮಾಡಿರಿ ಅಂತ ಹೇಳ್ತೀನಿ ಅಂದ್ರೆ, ಸಾಕಷ್ಟು ಕಳ್ಕೊಂಡು ಜನ ನಮ್ಮ ಹತ್ತಿಗೆ ಬಂದು ಕಂಪ್ಲೇಂಟ್ ಕೊಡ್ತಾರೆ. ನಾವು ಏನೋ ನಮ್ಮವ್ರು ಒಂದು ತಾಸು 2 ತಾಸು ಹೆಚ್ಚು ಕಡಿಮೆ ಮಾಡಿ FIR ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಮಾಡಿ ಆದಮೇಲೆ ಆ ದುಡ್ಡನ್ನು ಏನು ಎಗರ್ಸಿರ್ತಕ್ಕಂಥವ್ರು ಇಲ್ಲಿ ಎಲ್ಲೇ ಎಲ್ಲೇರೆ ನಮ್ದು ಆಜು ಬಾಜು ಬಟಗುರ್ಕಿ ಸೊರೆ ಬಂದಾಗ ಇರಂಗಿಲ್ಲ ಅವರೆಲ್ಲ. ಅವ್ರು ಎಲ್ಲಿ ನಾರ್ತ್ ಈಸ್ಟ್ ಸ್ಟೇಟ್ನಾಗ, UP ಒಳಗೆ, ಬಿಹಾರ್ನಾಗ, ನೋಯ್ಡಾನಾಗ ಕುಂತ ಅವ ದುಡ್ಡನ್ನು ಎಗರ್ಸ್ತಾನ. ಇಲ್ಲಿ ಬಂದು ನಾವು FIR ಮಾಡ್ತೀವಿ. ನಾವು ಇಲ್ಲಿಂದ ಹೋಗಿ ಅವ್ನು ಹಿಡಿಯೋದು ಕಷ್ಟ, ಭಾಳ ತೊಂದರೆಗಳಿದಾವೆ ಅವೆಲ್ಲ. ಅದು ತಿಳ್ಕೊಂಡಷ್ಟು ಸರಳ ಕೆಲಸ ಅಲ್ಲ. ಬೇಗನೆ ಏನಪ್ಪಾ ಅಂತಂದ್ರೆ ಯಾವುದೇ ರೀತಿ ಆನ್ಲೈನ್ ಫ್ರಾಡ್ಸ್ ಆದವು ಅಂತಂದ್ರೆ ಒಂದು 1930 ಅಂತ ಒಂದು ನಂಬರ್ ಐತಿ, ಟೋಲ್ ಫ್ರೀ ನಂಬರ್ ಐತಿ. ಅದನ್ನಕ ದಯವಿಟ್ಟು ನೀವು ಸಾರ್ವಜನಿಕರಾದವರು ಕೂಡ ಯಾವುದಾದ್ರೂ ಅಕಸ್ಮಾತ್ ನಿಮ್ದು ಆನ್ಲೈನ್ ಬ್ಯಾಂಕಿಂಗ್ನೊಳಗಡೆ ಏನಾದರೂ ಅವ್ಯವಹಾರ ಆಯಿತು ಅಂತಂದ್ರೆ 1930 ದಯವಿಟ್ಟು ಕಾಲ್ ಮಾಡಿರಿ. ಅದೇನು ಟಫ್ ನಂಬರ್ ಇಲ್ಲಿ. ಈಗ ಎಂಥ ರೈತ ಅದಾನಂತಂದ್ರು ನೀನು ಕೀಪ್ಯಾಡ್ ಮೊಬೈಲ್ ಇದ್ರೂ ಕೂಡ ನೀನು ಡೈಲ್ ಮಾಡಿ ಇನ್ಫಾರ್ಮ್ ಮಾಡ್ಬೋದು. ಇಮಿಡಿಯೇಟ್ ಮಾಡಿದ್ರೆ ವಿದಿನ್ 10 ಮಿನಿಟ್ನಾಗ ಮಾಡಿದ್ರಿ ಅಂದ್ರೆ ನಿಮ್ಮ ದುಡ್ಡು ಫ್ರೀಸ್ ಆಗ್ತೈತಿ. ಆ ದುಡ್ಡನ್ನು ಮರಳಿ ನೀವು ಪಡ್ಕೊಳಕ ಏನು ಸಹಾಯ ಬೇಕು ಪೊಲೀಸ್ ಇಲಾಖೆ ಮಾಡ್ತೈತಿ. ಬಟ್ ಆ ಫಸ್ಟ್ ಕೆಲಸ ಮಾತ್ರ ದಯವಿಟ್ಟು ಗ್ರಾಹಕರಾದವರು ತಾವು ಯಾರ್ಯಾರು ದುಡ್ಡು ಕಳ್ಕೊಂಡಿರ್ತೀರಿ ಮಾಡ್ಬೇಕು. ನಾನು ಆಲ್ರೆಡಿ ಅವರಿಗೆಲ್ಲ ಬ್ಯಾಂಕ್ ಅವರಿಗೆ ಇದ್ರ ಬಗ್ಗೆ ಇನ್ಫಾರ್ಮ್ ಇರ್ತೈತಿ. ಇಲ್ಲೇನ ನಿಮಗೆ ನಮ್ಮದೇ ನಮ್ಮ ರಾಮದುರ್ಗದ ತಾಲೂಕು ಪಂಚಾಯತ್ದನ 2.5 ಲಕ್ಷ ಅಮೌಂಟನ್ನು ಯಾವುದೇ ರೀತಿ ಮಾಹಿತಿಯನ್ನು ಶೇರ್ ಮಾಡಲಾರ್ದ ಅಮೌಂಟ್ ಹೋಯ್ತು. ಯಾಕಂದ್ರೆ ಸಾಕಷ್ಟು ಬ್ಯಾಂಕ್ಗಳ ಮೇಲೆ ಒಂದು ನಂಬಿಕೆ ಇರ್ತೈತಿ, ಏನಪ್ಪಾ ಇಂಥ ಬ್ಯಾಂಕ್ನಾಗ ಇಟ್ರೆ ಚಲೋ ಸೇಫ್ ಇರ್ತೈತಿ ಅನ್ನುವಂಥ ಭಾವನೆ ಇರ್ತೈತಿ. ಅಂಥದ್ರಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ಗಳೊಳಗನೆ ಹಿಂಗಾಯ್ತಂದ್ರೆ ಜನ ನಮ್ಮ ಮೇಲೆ ಇರ್ತಕ್ಕಂಥ ಭರವಸೆಯನ್ನು ಕಳ್ಕೊಂತಾರೆ. ಜನರಿಗೆ ಏನು ಬೇಕ್ರಿ, ಉಳ್ದದ್ದು ಏನು ಗೊತ್ತಿಲ್ಲ ಅವರಿಗೆ. ಸರ್ವಿಸ್ ನೀವು ಎಷ್ಟು ಚೆನ್ನಾಗಿ ಕೊಟ್ಟು ಬಿಟ್ಟು ಏನು ಗೊತ್ತಿಲ್ಲ. ಏ ಇಲ್ಲಪ್ಪ, ಮೊನ್ನೆ ಬರೋಡ ಬ್ಯಾಂಕ್ನಾಗನು ಒಮ್ಮೆ ಒಂದು 2 ಲಕ್ಷ ರೂಪಾಯಿ ಕಳ್ಕೊಂಡ್ರು, ಅವ್ರಿಗೆ ಅದರ ಜ್ಞಾನ ಇರಂಗಿಲ್ಲ. ಅದಕ್ಕೆ ನಾ ಏನು ನಂದು ಒಂದು ವಿನಂತಿ, ಬ್ಯಾಂಕಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟ ಯಾವುದೇ ಮಾಹಿತಿಯನ್ನು ಶೇರ್ ಮಾಡಲಾರ್ದ ಕಟ್ ಆಗ್ತಕ್ಕಂಥ ವ್ಯವಸ್ಥೆ ಆಗಬಾರ್ದು. ಅದನ್ನು ಆದಷ್ಟು ತಮ್ಮಲ್ಲಿನೂ ಇರ್ತೈತಿ. ಎಲ್ಲ ಪ್ರತಿಯೊಂದು ಬ್ಯಾಂಕಲ್ಲಿನೂ ಕೂಡ ಏನಪ್ಪಾ ಅಂತಂದ್ರೆ ಒಂದು ಇನ್ವೆಸ್ಟಿಗೇಷನ್ ಟೀಮ್ ಇರ್ತೈತಿ, ಅವರೆಲ್ಲ ಅದನ್ನು ಮ್ಯಾನೇಜ್ ಆ್ಯಂಡ್ ಮೇಂಟೈನ್ ಮಾಡ್ತಿರ್ತಾರೆ. ಅದ್ರ ಬಗ್ಗೆ ತಾವು ಒಂದು ಸ್ವಲ್ಪ ಮುತುವರ್ಜಿ ವಹಿಸ್ರಿ. ನಾನು ಭಾಳ ಮಾತಾಡ್ದಂಗೆ ಆಗ್ಬೋದೇನೋ. ಈ ಬರೋಡಾ ಬ್ಯಾಂಕ್ ಅವರಿಗೆ ನಾವು ಒಂದೇ ಒಂದು ರಿಕ್ವೆಸ್ಟ್ ಏನಂದ್ರೆ, ಇಂಥ ಒಳ್ಳೆ ಜನರಿಗೆ ಒಂದು ಒಳ್ಳೆ ಸರ್ವಿಸ್ ಕೊಡ್ರಿ. ಈ ಊರಾಗ ಏನು ಜನರ ಮನಸ್ಸು ಹೆಂಗೈತೆ ಅಂದ್ರೆ, ನೀವು ಇಲ್ಲೇನೋ ಭಾಳ ದೊಡ್ಡ ದೊಡ್ಡ ಮಾತು ಏನು ಹೇಳುದೇನು ಬೇಕಾಗಿಲ್ಲ ಇಲ್ಲಿ ಮಂದಿಗೆ. ನೀವು ಚಲೋ ತಂಗೆ ನೀವು ಸರ್ವಿಸ್ ಕೊಡ್ರಿ, ಚಲೋ ತಂಗೆ ಕೆಲಸ ಮಾಡಿದ್ರಿ ಅಂದ್ರೆ ಅವ್ರ ಪಾಲಿಗೆ ಬ್ಯಾರೆ ಯಾವನೂ ದೇವ್ರಲ್ಲ, ಹನುಮಂತರಾಯ ಬಿರಾದಾರನ ದೇವ್ರಾಕನ ಅಂತ ಒಳ್ಳೆ ಜನ ಐತಿ ಇಲ್ಲಿ. ಬ್ಯಾರೆ ಏನೇನೋ ನಮ್ದು ಪುಕ್ಕಟ ಒಣ ಮಾತುಗಳ ಅವಶ್ಯಕತೆ ಈ ಊರಿಗೆ ಇಲ್ಲ ಇಲ್ಲ ಅಂತ ಒಳ್ಳೆ ಜನ ಐತಿ. ದಯವಿಟ್ಟು ಒಳ್ಳೆ ಸರ್ವಿಸ್ ಕೊಡ್ರಿ. ಆಮೇಲೆ ಈ ಊರಾಗ ಜನನೂ ಭಾಳ ಒಳ್ಳೆಯವ್ರು ಅದಾರ. ಆದ್ರೆ ಒಳ್ಳೆಯವ್ರು ಅದಾರ ಅಂತ ಎಲ್ಲಿ ನಿಮಗೆ ಪಟಕನೆ ಗೊತ್ತಾಗಂಗಿಲ್ಲ. ನಿಮಗೆ ಬಂದಾಗ ಹೇಳಿದ್ ನಾನು, ಈ ಊರಾಗ ಕೋಟ್ರು ಸರ್ ಅಂತ ಒಬ್ರು ಅದಾರ್ರಿ ಹನುಮಂತರಾಯರ, ಅವ್ರು ಒಳ್ಳೆಯವ್ರು ಅದಾರ ದೊಡ್ಡವ್ರು ಅದಾರ ಅಂತ ಗೊತ್ತಾಗಂಗಿಲ್ಲ. ಅವ್ರ ಹತ್ತಿಗೆ ಹೋದ್ರಷ್ಟೇ ಗೊತ್ತಾಗ್ತದೆ. ಅಂತ ಮಂದಿನೇ ಭಾಳ ಅದಾರ ಈ ಊರಾಗ. ಅವ್ರ ಸಮೀಪ ಹೋಗ್ಲಿಲ್ಲ ಅಂದ್ರೆ ಅವ್ರು ಎಷ್ಟು ಒಳ್ಳೆಯವ್ರು ಅದಾರ ಅಂತ ಗೊತ್ತಾಗಲ್ಲ ಅಂತಾರ. ಆಮೇಲೆ ಮೇಡಮ್ ಅವ್ರ ಆಯ್ತು, ಒಂದೊಂದು ಒಳ್ಳೆ ಜನ ಐತಿ ಈ ಊರಾಗ. ಇವರ ಸಹಾಯವನ್ನ ದಯವಿಟ್ಟು ತಾವು ಎಷ್ಟು ಸಾಧ್ಯ ಆಗತ್ತೆ ಗರಿಷ್ಠ ಮಟ್ಟದೊಳಗೆ ತಗೊಳ್ರಿ. ಗರಿಷ್ಠ ಮಟ್ಟದೊಳಗೆ ಈ ತಾಲೂಕಿನ ಜನರಿಗೆ ಸೇವೆ ಕೊಡ್ರಿ. ಇಲ್ಲಿಂದ ಹೋಗಾಗ ಹನುಮಂತರಾಯ ಬಿರಾದಾರ್ ಒಬ್ಬ ಒಳ್ಳೆ ಮನುಷ್ಯಪ್ಪ, ಇಂಥ ಮ್ಯಾನೇಜರ್ ಬಿಡಬಾರ್ದು, ಇವ ಇಲ್ಲೇ ಇರ್ಲಿ ಅನ್ನಂತ ಒಂದು ಚಾಪನ ದಯವಿಟ್ಟು ಇಲ್ಲಿ ಮೂಡಿಸಿ ತಾವು ಇಲ್ಲಿಂದ ನಿರ್ಗಮಿಸ್ರಿ ಮುಂದೆ ಬರುವಂತ ದಿನದೊಳಗ ಅಂತ ಹೇಳ್ತಾ ಈ ಬ್ಯಾಂಕಿನ.